ನಮಸ್ಕಾರ ರೈತ ಬಾಂಧವರು ಹಾಗೂ ಕರ್ನಾಟಕ ಜನತೆಗೆ. ಸೊ ಭಾಳ ಜನ ಕೇಳತ್ತೀರ ನಂಗೆ ಹೀರಿಕಾಯಿ ವಿಡಿಯೋ ಮಾಡಿ, ಹೀರಿಕಾಯಿ ವಿಡಿಯೋ ಮಾಡಿ ಅಂತೇಳಿ. ಸೊ ಇದನ್ನ ಈವ್ನಿಂಗ ಮಾಡ್ಬೇಕಂತೇಳಿ ಪ್ಲಾಟಿಗೆ ಬಂದೇನಿ. ಈಗ ಏನೇನು ಖರ್ಚು ಮಾಡೀನಿ, ಅದ್ರಾಗ ಯಾವ ಬೆಡ್ನಾಗ ಹಾಕೀನಿ, ಆಮೇಲೆ ಹೊಸ ಬೆಡ್ನಾಗ ಹಾಕಿನೋ, ಹೇಳಿ ಸೆಕೆಂಡ್ ಬೆಡ್ನಾಗ ಹಾಕಿನೋ, ಇದೆಲ್ಲ ಹೇಳ್ತೀನಿ. ಸೊ ಈಗ ಹಾರ್ವೆಸ್ಟಿಂಗು ಚಾಲೂ ಆಗೈತಿ. ಈವ್ನಿಂಗ್ ವಿಡಿಯೋ ಮಾಡೋದ್ರಿಂದ ನಿಮ್ಗೊಂದು ಪ್ಲಾಟ್ ಭಾರಿ ಲುಕ್ ಕಾಣಿಸ್ತದೆ ಅಂತೇಳಿ ಈವ್ನಿಂಗ್ ವಿಡಿಯೋ ಮಾಡಕ್ಕೆ ಬಂದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತೇಳಿ. ನೋಡ್ಬೋದು ಈ ಪ್ಲಾಟ್ ಯಾವ ರೀತಿ ಕಾಣ್ತದಪ್ಪ ಅಂತೇಳಿ ಈವ್ನಿಂಗ್ ನಮ್ದು. ಸೊ ಟೋಟಲ್ ಇದು 1 ಎಕರೆ 10 ಗುಂಟೆ ಐತಿ, ಅಂದ್ರೆ ಸಾರಿ 1 ಎಕರೆ 20 ಗುಂಟೆ ಐತಿ. ಫಸ್ಟಕ್ಕೆ ನಾನು ಟೊಮೆಟೊ ಪ್ಲಾಂಟೇಶನ್ ಮಾಡ್ಕೊಂಡಿನಿ. ಅದ ಬೆಡ್ನಾಗ ನಾ ಹೀರಿಕಾಯಿ ಬೀಜ ಹಾಕೊಂಡಿನಿ. ಟೊಮೆಟೊ ವೀಡಿಯೋ ನೋಡಿಲ್ಲ ಅಂತಂದ್ರೆ ವೀಡಿಯೋ ಹೋಗಿ ನೋಡಿರಿ, ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ನೋಡಿರಿ, ತಪಸ್ಬೇಡ್ರಿ. ಯಾರೇ ಟೊಮೆಟೊ ಪ್ಲಾಂಟೇಶನ್ ಮಾಡೋದಂದ್ರೆ ಆ ವಿಡಿಯೋ ನೋಡಿರಿ, ಯಾವ ವೆರೈಟಿ ಮಾಡೀನಿ, ಎಷ್ಟು ಇಳುವರಿ ಬಂತು, ಎಷ್ಟು ಲಾಸ್ ಆಯ್ತು. ಲಾಸ್ ಏನಾಗಿಲ್ಲ ಆ್ಯಕ್ಚುಲಿ, ಆದ್ರೆ ನಿಮ್ಗೆ ಒಂದು ವಿಡಿಯೋ ನೋಡ್ರಿ, ಅದ್ರಾಗ ಫುಲ್ ಡೀಟೇಲ್ಸ್ ಸಿಗ್ತೈತಿ. ಮತ್ತು ಈ ವಿಡಿಯೋದಾಗ ಹೇಳ್ಕೊತ ಕೂತ್ರೆ ಲಾಂಗ್ ಭಾಳ ಆಕೈತಿ. ಸೊ ಈಗ ಹೀರೆಕಾಯಿಗೆ ಬರೋಣ ಅಂತೇಳಿ ಹೀರೆಕಾಯಿಗೆ ನೋಡ್ಬೋದು ಸ್ಟಾರ್ಟ್ ಆಗೈತಿ. ಕಾಯಿ ನೋಡ್ಬೋದು ಯಾವ ರೀತಿ ಐತಪ್ಪ ಅಂತೇಳಿ. ಸೊ ಇದು ವೆರೈಟಿ ಬಂದು ಅಡ್ವಾಂಟ ಅನಿತಾ ಅಂತೇಳಿ ವೆರೈಟಿ ನೋಡಿ. ನಾ ರೆಗ್ಯುಲರ್ ಯೂಸ್ ಮಾಡೋದು ಇದೇ ವೆರೈಟಿ, ನಿಮ್ಗೆ ಗೊತ್ತಿರ್ಬೇಕು. ನನ್ನ ವಿಡಿಯೋ ನೋಡೋರಿಗೆ, ಹಳೆಯ ಸಬ್ಸ್ಕ್ರೈಬರ್ ಯಾರು ವಿಡಿಯೋ ನೋಡ್ತಿರ್ತಾರೆ ಅವ್ರಿಗೆ ಗೊತ್ತಿರ್ತೈತೆ ಯಾವ್ದನ್ನ ಯೂಸ್ ಮಾಡ್ತಾರೆ ಅಂತೇಳಿ ರೆಗ್ಯುಲರ. ಸೊ ನೋಡ್ಬೋದು ಮಿಡಿ ಯಾವ ರೀತಿ ಐತಪ್ಪ ಅಂತೇಳಿ. 1 2 3 4 5 6 7 ಡೈಲಿ ಹಾರ್ವೆಸ್ಟ್ ಮಾಡ್ತೀವಿ. ಡೈಲಿ 20ರಿಂದ 25 ರೇಟ್ ತನಕ ಹಾರ್ವೆಸ್ಟ್ ಮಾಡ್ತೀವಿ. ಪ್ರೆಸೆಂಟ್ ಮಾರ್ಕೆಟ್ ರೇಟ 400ರಿಂದ ಸಾರಿ 350ರಿಂದ 400 ರೂಪಾಯಿ ತನಕ ಐತಿ. ಸೊ ಆಲ್ಮೋಸ್ಟ್ ಒಂದು 300ರಿಂದ 400 ಎವ್ರೇಜ್ ಅಂದ್ರೆ 350 ರೂಪಾಯಿ ತಗೋರಿ. ಈಗ ಹಾರ್ವೆಸ್ಟಿಂಗ್ ಮಾಡಿ ಅಂದ್ರೆ ಡೈಲಿ ಹಾರ್ವೆಸ್ಟ್ ಮಾಡ್ತೀವಿ. ಹಾರ್ವೆಸ್ಟಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡಿ 1 ವೀಕ್ ಆಯ್ತು. ಈಗ 50,000 ರೂಪಾಯಿ ಆಲ್ಮೋಸ್ಟ್ ಈಗ ತೆಗ್ದೀವಿ. ಇದಕ್ಕೆ ಇನ್ವೆಸ್ಟ್ಮೆಂಟ್ ಏನೇನು ಮಾಡೀನಪ್ಪ ಅಂತಂದ್ರೆ ಬೀಜ ಒಂದು 8 ಡಬ್ಬಿ ಹಾಕೀನಿ. 8 ಡಬ್ಬಿ ಅಂತಂದ್ರೆ ಒಂದು ಡಬ್ಬಿಗೆ 500ರಿಂದ 600 ರೂಪಾಯಿ ಐತಿ ಎವ್ರೇಜ. ಸೊ ನಿಮ್ಗೊಂದು 6-7 ಸಾವಿರ ರೂಪಾಯಿ ಸೀಡ್ಸ್ ಹತ್ತೈತಿ. 1 ಎಕರೆ 20 ಗುಂಟೆ ಬೀಜ ಹಾಕೀನಿ, 3 ಫೂಟ್ಕೊಂದು ಅದ ಬೆಡ್ನಾಗನ. ಅದಾದಮೇಲೆ ಅದಕ್ಕೆ ಒಂದು 2 ಡ್ರಂಚ್ ಕೊಟ್ಟೀನಿ, 19 ಅಲ್ಲ ಪ್ಲಸ್ ಹ್ಯೂಮಿಕ್ ಆಸಿಡ್ ಕೊಟ್ಟೀನಿ. ಅದಾದ ನಂತರ 2 ಡೋಸ್ ಡ್ರಿಪ್ನ ಕೊಟ್ಟೀನಿ, 19 ಅಲ್ಲು ಅದ್ರ ಜೊತೆ ಪ್ಲಸ್ ಮತ್ತು ಹ್ಯೂಮಿಕ್ ಆಸಿಡು, ಇನ್ನೊಂದು ಸತಿ ಚೇಲ್ಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ ಕೊಟ್ಟೀನಿ. ಅದಾದ ನಂತರ ಫ್ಲವರಿಂಗ, ಅದಾದಮೇಲೆ ಕಾಯಿ ಮಿಡಿ ಬರಾಕ 1261, ಅದ್ರ ಜೊತೆ ಫುಲ್ವಿಕ್ ಆಸಿಡ, ಆಮೇಲೆ ಈಗ ಫ್ಲವರ್ ಬೂಸ್ಟ್ ಅಂತ ಡ್ರಿಪ್ನಾಗ ಕೊಡೋದು ಬರುತ್ತೆ, ಅದು ಕೊಟ್ಟೀನಿ. ಸೊ ಇನ್ನೊಂದು ಮತ್ತೀಗ ಫ್ಲವರಿಂಗ್ ಕಾಯಿ ಸೆಟ್ಟಿಂಗ್ ಆಗಕ್ಕಂತೇಳಿ ಇನ್ನೊಂದು ಔಷಧ ಬರ್ತಾವೆ, ಅದನ್ನು ಕೊಟ್ಟೀನಿ ನ್ಯೂಟ್ರಿಯೆಂಟ್ಸ. ಸೊ ಈಗ ಪ್ರೆಸೆಂಟ್ ಏನು ಕೊಡತ್ತೀನಪ್ಪ ಅಂತಂದ್ರೆ 11-44-11 ಅಂತ ಬರ್ತೈತಿ, ಅದನ್ನು ಕೊಡತ್ತೀನಿ. ವಾರದಾಗ 2 ಡೋಸ್ ಕೊಡ್ತೀನಿ. ಈಗ ಪರ್ ಎಕರ್ 4 kg 11-44. ಅದ್ರ ಜೊತೆ ನಾವೇನೀಗ ಚಿಲ್ಡ್ರ ಮ್ಯಾಕ್ರೋನ್ಯೂಟ್ರಿಯೆಂಟ್ ಅಂತ ಗೊತ್ತಿಲ್ಲ, ಪೌಡ್ರ್ ಅಥವಾ ಲಿಕ್ವಿಡ್ ಯಾವ್ದು ಬೇಕಾ ತೊಗೋಬೋದು. ಸೊ ನಿಮ್ಮ ಕಡೆ ಯಾವ್ದು ಸಿಗ್ತೈತೆ ಅದನ್ನು ತೊಗೋರಿ, ಅದನ್ನು ಬಿಡ್ರಿ. ಹೌದು, ಫಸ್ಟಿಗೆ ಇಲ್ಲಿ ಟೊಮೆಟೊ ಇತ್ತು, ಅದನ್ನೆಲ್ಲ ಕಿತ್ತ 3 ಫುಟಿಗೊಂದು ಬೀಜ ಹಾಕೊಂಡಿವಿ, ನೋಡ್ಬೋದು. ಸೊ ಈಗ ಇನ್ನೊಂದು ಪ್ಲಾಟ್ ರೆಡಿ ಮಾಡತ್ತೀವಿ ಈ ಕಡೆ, ಅದು ವೆಜಿಟೇಬಲನ್ನ ಸೌತೆಕಾಯಿ ಮಾಡ್ಬೇಕಂತೇಳಿ ಇವತ್ತು ನಾ ಸಾಲು ಬಿಟ್ಟೀನಿ. ಇನ್ಸ್ಟಾಗ್ರಾಮ್ದಾಗ ವೀಡಿಯೋ ಹಾಕಿರ್ತೀನಿ, ಡೈಲಿ ನೋಡ್ಬೋದು ನೀವು ನಂದು ಏನೇನು ಅಪ್ಡೇಟ್ಸ್ ಕೊಡತ್ತಿರ್ತೇನೆ ಅಂಥೇಳಿ. ಸೊ ಇದು ಟೋಟಲ್ 30 ಗುಂಟೆ ಐತಿ. ಹೋದ ವರ್ಷವೂ ನಾ ಈ ಟೈಮ್ನಾಗ ಸೌತೆಕಾಯಿ ಹಾಕಿದ್ನಿ. ಸೊ ನೋಡಿರಿ ಪ್ಲಾಟ್ ನಮ್ದು ಹೀರೆಕಾಯಿ ಯಾವ ರೀತಿ ಕಾಣಿಸ್ತಪ್ಪ ಅಂಥೇಳಿ ಈವ್ನಿಂಗ್ ಟೈಮ.
ಎಷ್ಟು ಅದಾವಪ್ಪ ಅಂತಂದ್ರೆ ಟೊಮೆಟೊ ಸಾಲ ಅದ ಸೇಮ್ 5.5 ಫೀಟ, 5 5.5 ಫೀಟ್ ಯಾವ ನೀವು ಯಾವ್ದು ಬೇಕಾದ್ರಾಗ ಬಿಟ್ಕೋಬೋದು. ಸೊ ನಾ ಇದಕ್ಕೆ ಈ ಬೆಡ್ ಸೈಜ ಹೀರಿಕಾಯಿ ನಡೀತೈತೆ ಅಂತ ಕೇಳೋದಾದ್ರೆ ನೀವು ನಡೀತೈತಿ, ಏನು ಪ್ರಾಬ್ಲಮ್ ಇಲ್ಲ. 6 ಫುಟ್ನ ಬಿಟ್ಕೋತಾರೆ ಬಳ್ಳಿ ಬಳ್ಳಿ ಬೆಳಿಬೇಕಂದ್ರೆ. ಈಗ ಸೌತೆಕಾಯಿ ಆಯ್ತು, ಹೀರಿಕಾಯಿ ಆಯ್ತು. ಸೊ ಏನು ನಿಮ್ಗೆ ಅಷ್ಟೇನು ಇದನ್ನ ಆಗಂಗಿಲ್ಲ. ನಿಮ್ಗೆ ಸೌತೆ ಬಳ್ಳಿ ಬೆಳ್ಯಾಕನ ಡಿಸ್ಟೆನ್ಸ್ ಜಾಸ್ತಿ ಇಟ್ಕೋಬೇಕು. ಇವಾಗ ನಾ ಪ್ಲಾಟ್ ತೋರಿಸಿ ನಿಮ್ಗೆ ಅದು ಹಿಂದಿಂದ ಅದನ್ನ 6 ಫುಟ್ ಬಿಟ್ಕೊಂಡು, ಯಾಕಪ್ಪ ಅಂತಂದ್ರೆ ಎಲ್ಲ ಸಾಲನ ಸೌತೆ ಬಳ್ಳಿ ಪ್ಲಾಂಟೇಷನ್ ಮಾಡ್ತೀನಿ ಅಂದ್ರೆ 6 ಫುಟ್ ಕಂಪಲ್ಸರಿ ಬೇಕು. ಅದಕ್ಕಿಂತ ಜಾಸ್ತಿ ಇದ್ರೂ ನಡೀತೈತಿ, ಬಟ್ ಕಮ್ಮಿ ಆಗಬಾರ್ದು. ಹೀರಿ ಬಳ್ಳಿ ಏನಾಕೈತಪ್ಪ ಅಂತಂದ್ರೆ ಇದು ನಾವು ಕೊಟ್ಟಾವ್ರು ಇರ್ತೀವಿ. ಸೊ ಸಾಲಿನಾಗ ಹಿಂಗೆ ನಿಂತಿರ್ತೈತಿ, ಅದು ಏನು ಪ್ರಾಬ್ಲಮ್ ಆಗಂಗಿಲ್ಲ ಕೆಳಗೆ ಸಾಲಿನಾಗ. ಅದಕ್ಕೆ ಈಗ ಕೆಳಗೆ ಒಂದು ಇಲ್ಲಿ 2 ಸಲ ಕಸನೂ ತೆಗ್ಸೀನಿ ಮಳೆ ಆಗಿದ್ರಿಂದ. ಸೊ ನಮ್ಮಲ್ಲಿ ಇದ್ರಾಗ ಕಸ ಭಾಳ ಇರ್ತೈತಿ, ಅದರಿಂದ 2 ಸತಿ ಕಸ ತೆಗ್ದೀನಿ. ಈಗ ಮತ್ತೆ ಇದು ರೋಗ ಸ್ಟಾರ್ಟ್ ಆಗಿದ್ದಕ್ಕೆ ಕ್ಯಾಬ್ರಿಟಾಪ್ ಸ್ಪ್ರೇ ಮಾಡ್ಕೊಂಡೀನಿ. ಅದಕ್ಕಿಂತ ಮುಂಚೆ ರೆಡೋಮಿಲ್ ಸ್ಪ್ರೇ ಮಾಡ್ಕೊಂಡೀನಿ. ಸೊ ಇಷ್ಟೈತಿ. ಡೈಲಿ 5ರಿಂದ 6 ಸಾವಿರ ರೂಪಾಯಿ ತನಕ, ಸಾರಿ 7,000 ರೂಪಾಯಿ ತನಕ ಇನ್ಕಮ್ ಸ್ಟಾರ್ಟ್ ಐತೆ ಒಂದು ಪ್ಲಾಟ್ದ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ಕೇಳತ್ತೀರಿ, ವಿಡಿಯೋ ಹಾಕೀನಿ. ವಿಡಿಯೋ ಯಾರು ಇನ್ನೂ ನಮ್ದು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇಷ್ಟ ಆದ್ರೆ ಹಂಗೆ ಲೈಕ್ ಮಾಡಿರಿ. ಮತ್ತೆ ಪ್ಲಾಟ್ ವಿಡಿಯೋ ಬೇಕಂತ ಹೇಳಿ ಕಮೆಂಟ್ನ ತಿಳಿಸ್ರಿ. Thank you. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ. ಅಲ್ಲಿ ತನಕ tata, take care, bye bye.